ಬರ್ರಿ ಬರ್ರಿ ಬಡವಡ ಬರ್ರಿ.
ಅವ್ವ, ವಾರ ವಾರ ದೇವ್ರಿಗೆ ಯಾಕೆ ಕರ್ಕೊಂಬರ್ತಿ?
ಆ. ಅದ ಹಂಗೆಲ್ಲ ಕೇಳಬಾರ್ದಲ್ಲ ನೀನು. ಅಲ್ಲೇ ದೇವ್ರ ಮೂಗ ಕೊಯ್ತಾನ, ಹಂಗೆಲ್ಲ ಕೇಳಬಾರ್ದ, ಸುಮ್ಮ ನೀನು.
ಮೂಗ್ ಕೊಯ್ತಾನ?
ಹೌದು, ಮೂಗ್ ಹೋಯ್ತಾನ, ಮೊದ್ಲೇ ಮೂಗ್ ಚೂಪದ ಬಾ.
ಹ್ಞೂ, ಮತ್ತ.
ಬಡವ.
ನಮಸ್ಕಾರ ಮಾಡ್ರಿ. ಆತ, ಬರ್ರಿ ಹೋಗೋಣ ಕಡೆ. ಪಾ, ನೋಡ್ರಿ ಎಷ್ಟು ಸಮಾಧಾನ ಅನ್ಸಾತತಿಲ್ಲಿ.
ಹೌದಾ? ಈ ಗುಡಿ ಕರ್ಕೊಂಬರ್ತೀಯ ಯಾಕೆ ಸೋಮವಾರ ದಿನ ಫಿಕ್ಸ್? ಏ, ಯಾಗಳ ಏನಂತಿಲ್ಲಪ್ಪ ನೀ, ಸೋಮವಾರ ದಿನ ಫಿಕ್ಸ್ ಗುಡಿ ಕರ್ಕೊಂಬರ್ತಾಳ ಅಂದಿಲ್ಲ, ಎದಕ್ಕೆ?
ಹ್ಞೂ.
ರೀ ಸುಮ್ಮನೆ ರೀ, ಅವ ಕೇಳ್ತಾನ, ನೀವು ಅದನ್ನ ಕೇಳ್ತೀರಲ್ಲ, ನಿಮ್ಗೆಲ್ಲ ಗೊತ್ತಂಗಿಲ್ಲ. ಇನ್ನೊಂದ್ ಸ್ವಲ್ಪ ದಿನ ಸುಮ್ಮನೆ ಎಲ್ಲ ನಿಮ್ಗೆ ಆಮೇಲೆ ಗೊತ್ತಾಕೈತಿ.
ಏನೇನು ಸ್ವಲ್ಪ ದಿನ ಗೊತ್ತಾಕದ, ಆಮೇಲೆ ಗೊತ್ತಾಕದ.
ಸುಮ್ಮನೆ ರೀ, ಆರಾಮ್ ಕುಂದ್ರಿ. ಒಂದ್ 5 ನಿಮಿಷ ಮಾತಾಡ್ದ ಗಪ್ಪ ಅಂತಿಕಾರ ಬಾಯಿಗೆ ಹೊಲಿಗೆ ಹಾಕ್ರಟ.
ಅಲ್ಲಿ ಹೋಗ್ತೀವ ಕಡೆ.
ಎದಕ್ಕ?
ಅಂತ ಹೋಗ್ರಿ ಬಾ ಹೋಗೋನು.
ಕುಂದ್ರಿ.
ಇಲ್ಲೇ ಕುಂತಾರ, ಬರ್ತೀನಿ.
ಬ್ಯಾಡ, ಇಲ್ಲೇ ಕುಂದ್ರಿ.
ಹೋಗಿ ಬರ್ತೀನಿ.
ಆಯ್ತ.
ನಾನು ಬರ್ತೀನಿ.
ಹಾಂ, ಅವು ಒಬ್ಬಕ್ಕೆ ಹಾಕೋಣ, ಹೋಗಿ ಬರ್ತೀನಲ್ಲ, ಆಮೇಲೆ ಬರತ್ತೆ.
ನಾನು ಬರ್ತೀನಿ.
ರೀ, ದೂರ ಹೋಗ್ ಹೋಗ್ಬೇಡ್ರಿ, ಲಘು ಬರ್ರಿ.
ಹಾಂ ಹಾಂ.
ಅವ ನನಗೊಂದು ಫೋನ್ ಕೊಂಡಸವ ರೀಲ್ಸ್ ಮಾಡಕ.
ರೀಲ್ಸ್ ಮಾಡಕ್ ಫೋನ್ ಬೇಕಾ ನಿನಗ?
ಹ್ಞೂ, ಮತ್ತು ನಾನು ಎಲ್ಲರೂ ಸ್ಮಾರ್ಟ್ ಅದಿ ಸ್ಮಾರ್ಟ್ ಅದಿ ಅಂತಾರ.
ಹೌದ್, ಮತ್ತೆ ನೀ ಸ್ಮಾರ್ಟ್ ಅದಿ, ಇಡೀ ಊರಾಗ ನಿನ್ನಷ್ಟು ಸ್ಮಾರ್ಟ್ ಯಾರು ಇರಲ್ಲ, ಅಟ್ ಚಂದ ನೀ.
ಮತ್ತು ಅದಕ್ಕೆ ಫೋನ್ ಕೊಂಡಸು.
ಹೇ ಭಾಡ್ಯಾ, ಕುಂದ್ರ ಸುಮ್ಮ. ಮೊದಲ ಚಂದಾಗ ಸಾಲಿ ಕಲಿ, ಆಮೇಲೆ ದೊಡ್ಡವಕ್ಕಿಲ್ಲ ಅವಾಗ ಫೋನ್ ಕೊಡ್ಸಮ್ಮಂತ.
ಸಾಲಿಗೆ ಹೋಗ್ತೀನಿ ಬಿಡು. ನೀ ಮುಂದೆ ಮುದುಕಿ ಆತಿಲ್ಲ, ಅವಾಗ ನಿನ್ನ ಚಂದ ನೋಡ್ತೀನಿ.
ಹಾ.
ನಾನು ಹೆಂಡ್ತಿ ಇರ್ತಾವ ನೋಡು, ನಾನು ಹೆಂಡತಿಗೆ ಕೆಲಸ ಹಚ್ತೀನಿ.
ಹೌದಪ್ಪ, ಹಂಗ ಮಾಡ್ಯಪ್ಪ, ನನ್ನ ಕಡೆ ಮಾರೆ ಮಾಡಕ್ ಹಚ್ಬೇಡಪ್ಪ.
ಹ್ಞೂ ಹ್ಞೂ ಮತ್ತು ಹಂಗಾದ್ರೆ ಫೋನ್ ಕೊಂಡಸು.
ಈಗ ಸುಮ್ಮಿರ್ಲ, ದೊಡ್ಡವಾಗ ಮೊದಲು ನೀನು ಚಂದ ಸಾಲಿ ಕಲಿ, ಆಮೇಲೆ ಫೋನ್ ಕೊಡ್ಸಿನಂದ್ರ ಅವ್ರ ಸರ್ ಮಾಸ್ತರದಿ ಬೈತಾರಪ್ಪ. ಈಗ ಮೊದಲು ಚಂದ ಓದಾಕ ಬರೇ ಕಲಿ.
ನಾ ಮಾಸ್ತರಿಗೆ ಮುಚ್ಚಿಟ್ಕೋತೀನಿ ನಾ ಫೋನ್.
ಭಾಡ್ಯ, ಸುಮ್ ಕುಂದ್ರ, ಸಾಲಿ ಕಲಿ ಮೊದಲು. ಏನೇನು ಫೋನ್ ತಗೊಂಡಿ?
ಪಟ್ ಹೋಗಿ.
ಚೀತ ತಪ್ಪ.
ದಬ್ಬ.
ದಬ.
ಹಾಂ ಹಾಂ, ದಬ್ಬ ಐತ್ ನೋಡ.
40 ರೂಪಾಯಿ ಆಮೇಲೆ ಕೊಡತಿ.
ಹಾಂ ಹಾಂ, ಕೊಡ್ತೀನಿ ತೋ.
ಚೇಂಜ್ ಕೊಡೋಕ.
ಹಾಂ ಹಾಂ, ಅಲ್ಲೇ ಹೌದು.
ಆಡು.
ಅಯ್ಯ, 10 ರೂಪಾಯಿ ಭಾಳ ಆಯ್ತು. ಚಿತ್ತ ಡಬ್ಬ.
ಚಿತ್.
ಚಿತ್ತ ಡಬ್ಬ ಐತೆ.
ಆಯ್ತು, ಅದ್ರ ಮಾಡ್ಕೊ.
ಹಾಂ, 10 ರೂಪಾಯಿ ನಾನು ಆಡ್ತೀನಿ.
ಚಿತ್ತ ಡಬ್ಬ.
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 ಹಾಂ.
ಹಾ, 10 ರೂಪಾಯಿ.
40 ಉಳ್ದು, 40 ಉಳ್ದು.
ಆದ್ರು ಹಾಂ. ಹಾಂ.
ಚಿತ್ತಟಪ್ಪ ಡಬ್ಬ ಡಬ್ಬ.
ಏನು ಮಾಡತ್ರ?
ಚಿತ್ತಟಪ್ಪ ಅಳ್ಳತ್ತಣ.
ಚಿತ್ತಾಟಪ್ಪ ನಾನು ಮಾಡ್ತೀನಿ.
ಆಡ್ತಿ ಅಣ್ಣ?
ಏಟದ ಮಾತ್ರ.
ನಮ್ಮ ಬಲೆ 100 ರೂಪಾಯಿ ಅಣ್ಣ, ಇವನ್ ಬಲೆ ಐತು, ನನ್ನ ಬಲೆ ಐತು.
ಅದ ಸರಿ ಸರಿ ನೀವು.
ಹಾಂ, ಆಟ ಸರಿ.
ದೊಡ್ಡ ಅಪ್ಪನ ಹೋಗಿ ಎದಿತ್ತಾನ.
ಯಾ ಯಾರು ಏನು ಯಾಕೆ ದೊಡ್ಡ?
ಸರಿ ತಮ್ಮ. ಎಟ್ಟೆಟ?
ಹತ್ತತ್ತಣ್ಣ.
10 ರೂಪಾಯಿ.
ಏ ಬಡಿಸಿ ಮಗನೇ, 10 ರೂಪಾಯಿ.
ಏ ಅಣ್ಣ, ನಮ್ಮ ಸಣ್ಣವ್ರ ಇದೀವಿ ಅಣ್ಣ.
ಸಣ್ಣರ ಆನಿ ನಗ್ನ ಮಕ್ಕಳು ನಗ್ನ ಹಡಿತೀರಿ ಅಡಿಸಿ ಮಕ್ಕಳೇ. ತಮ್ಮರಿ.
ನೀವೇನು ಹೊರಗೆ ಹೋದ್ರ ನಾ 1000 ಗಂಟ್ಲೆ ತರ್ತೀರಿ?
100 ರೂಪಾಯಿ.
100 ರೂಪಾಯಿ.
ಏ ಅಣ್ಣ,
ಹೌದು ಹೌದು, ಇಲ್ಲ 100 100 ರೂಪಾಯಿ ಆಡ್ತಾರೆ, ಆಡ್ರಿ ಬಿಡ್ತಾರೆ ಬಿಡ್ರಿ. ಹಾಂ.
ಸೋತಿ ಹೋದ್ರೆ ಏನು ಮಾಡಿದ್ಲಿ?
ಅಣ್ಣ, ಏನು ಮಾಡೋದು?
ಆಡ್ತಾರವಲ್ಲ.
ಆಡು.
ಹಾಂ.
ಆಯ್ತು ಆಯ್ತು, ಆಡು.
ಆಡಾಡು. ಡಬ್ಬ.
ನೀನು?
ಚಿತ್ತ.
ಏ, ಒಂದು ಹೇಳ್ಬೇಕು, ಇಬ್ಬರು ಕೂಡಿ ಒಂದು ಹೇಳ್ರಿ.
ಡಬ್ಬ ಹೇಳೆ ಹೋದ್ರ ಹೋತ.
ಡಬ್ಬ.
ಚಿತ್ತ ನೋಡ್ರಿ.
ಡಬ್.
ಹ್ಞೂ, ನಡ್ರಿ ಹೋಗ್ತೋಡ್ರಿ, ಹೋರಿ ಹೋರಿ.
ಓ, ನಾ ಚಿತ್ತ ಹೇಳಿದೆ ನಿನಗೆ.
ಯಪ್ಪೋ, 100 ರೂಪಾಯಿ ಹೋತು.
ಮಸ್ತ್ ಆತಲ್ಲ 5 ರೂಪಾಯಿ. ನನ್ನ ಹೆಂಡತಿ ಮಗ ಅಲ್ಲೇ ಕೂತಾರ, ಹುಚ್ಚ ಬರ್ತಂತೇಳಿ 100 ರೂಪಾಯಿ ಆಯ್ತು. ನಡಿ.
ಬಾರವ, ಇಲ್ಲೇ ಕುಂದ್ರ. ನೀ ಎಕಡೆ ಹೋಗ್ಬೇಡ, ಇಲ್ಲೇ ಕುಂದ್ರ. ಹೋಗಿ ನಿನಗ ಪ್ರಸಾದ ತೊಗೊಂಬರ್ತೀನಿ. ನಾ ದೇವ್ರಿಗೆ ಹೋಗಿ ಬರ್ತೀನಿ, ಎಕಡೆ ಹೋಗ್ಬೇಡ, ಇಲ್ಲೇ ಕುಂದ್ರ. ಹಾ.
ರೀ ರೀ ರೀ, ನಿಂದರಿ.
ಯಾರ್ರಿ?
ನೀವು ಹಿಡ್ದನ ಎಲ್ಲಿ ಹೋಗಿದ್ರಿ?
ಹೇ, ಕೈ ತೆಗಿ, ಯಾರು ನೀವು?
ನಾ ಯಾರು ಗೊತ್ತಿಲ್ಲ?
ಮನೆಗೆ ಗೊತ್ತ್ರಿ?
ನಾ ನಿಮ್ಮ ಹೆಂಡ್ತಿ ರೀ.
ಹ್ಞೂ, ಕೈ ಇಲ್ಲ.
ನಾ ನಿಮ್ಮ ಹೆಂಡ್ತಿ ಇದ್ದೀನಿ.
ತಲೆ ಕೆಟ್ಟತ್ತ ನಂಗೆ.
ಇಷ್ಟು ದಿನ ಎಲ್ಲಿ ಹೋಗಿದ್ರಿ ನೀವು?
ಓ ತೆಗಿ, ಓ ತೆಗಿ, ತಲೆ ಕೆಟ್ಟ ನಾನು ಯಾರು ನೀ?
ನಾನು ಎಷ್ಟು ಬೇಗ ಮರೆತ್ರಿ
ರೊಕ್ಕ ಬೇಕನ? ಮತ್ತೆ ಹೇಳಕ್ ಇಲ್ಲ, ರೊಕ್ಕ ಬೇಡ, ರೊಕ್ಕ ಕೊಡಲ್ಲ ನಾನು.
ರೀ. ರೊಕ್ಕ ಅಲ್ಲ, ನಾನು ನಿಮ್ಮ ಹೆಂಡ್ತಿ ಇದ್ದೀನಿ.
ಏನೇ?
ನಾನು ನಿಮ್ಮ ಹೆಂಡ್ತಿ ಇದ್ದೀನಿ.
ತೆಗಿ, ಒಂದು ನನ್ನ ಹೆಂಡತಿ ಮಕ್ಕಳದಾರ, ನೀ ಏನು ಹೆಂಡ್ತಿ ರೊಕ್ಕ ಬೇಕಂತ ತಗೊಳ್ಳಿ ಈಗ.
ಇಷ್ಟು ದಿನ ಎಲ್ಲಿ ಹೋಗಿದ್ರಿ ನೀವು?
ತೋ, ರೊಕ್ಕ ಬೇಕಂತ ಬಿಡು, ಕೈ ಬಿಡು.
ನಿಮ್ ರೊಕ್ಕ ಬೇಡ.
ಏ, ಭಿಕ್ಷೆ ಬಿಡಕ್ಕೆ ಹೆಂಗೆ ನಾಟಕ ಆಡ್ತಾರೋ ನೀವು?
ಏ, ನಿಮ್ಮಪ್ಪ ಹೊರ ಹೋಗ್ಯಾರ, ಎಷ್ಟೊತ್ತಾತ್ಲ? ಹೋಗಿ ಕರ್ಕೊಂಬರು ಹೊಂಟವನ.
ಕರ್ಕೊಂಬರ್ಲ ಅವ?
ಹಾ, ಎಷ್ಟೊತ್ತಾತಿರ್ ಹೋಗಿ?
ಇಷ್ಟು ದಿನ ಎಲ್ಲಿ ಹೋಗಿದ್ರಿ? ಬರ್ರಿ, ಮನೆಗೆ ಹೋಗೋಣ ಬರ್ರಿ. ನಾ ನಿಮ್ಗೇನು ಅನ್ನಂಗಿಲ್ಲ.
ಯಪ್ಪ, ನಮ್ಮ ಅಪ್ಪ ಹುಡುಗಿ ಜೊತೆ ಮಾತಾಡತಾನಲ್ಲೋ. ದಮ್ಮ ಅವ್ವನ ಮುಂದೆ ಹೇಳ್ಬರ್ತೀನಿ. ಯವ್ವ, ಅಲ್ಲಿ ಅಪ್ಪ ಯಾವ ಹುಡುಗಿ ಜೊತೆ ಮಾತಾಡ್ಕೊತ ನಿಂತಾನ.
ಹಾ. ಹಾ, ಯಾರ್ ಲಾಕಿ?
ಹ್ಮ್, ಯಾರ ಹುಡುಗಿ ಜೊತೆ ಮಾತಾಡ್ಕೊತ ನಿಂತಾನ.
ಬಾರ್ಲ, ಬಡಣ ಬಾ.
ಬರ್ಲಾ ಇನ್ನ ಎಲ್ಲದ ನಿಮ್ಮಪ್ಪ?
ಇಲ್ಲಿ ಅದನವ.
ಇಲ್ಲಿದಾನ? ಹುಚ್ಚನ ಹೊಂಟಿಯ
ಮನೆಗೆ ಹೋಗುನ್ ಬರ್ರಿ, ನಾ ನಿಮ್ಗೇನು ಅನ್ನಂಗಿಲ್ಲ, ಬರ್ರಿ.
ರೀ. ಯಾರೀಕಿ?
ನೋಡು ಕೈ ಹಿಡ್ದಳಿಕಿ ಅಲ್ಲಿ ನಾವು ಬನ್ನ
ನೀ ಯಾರು?
ನನ್ ಗಂಡದನವ.
ಅವ ನನ್ ಗಂಡ ಅದಾನ.
ಏ ಕೈ ಬಿಟ್ಟು ದೂರ ನಿಂತ್ ಮಾತಾಡ್ ನೀ ಮೊದಲ.
ನೀ ಕೈ ಬಿಡು, ಅವ ನನ್ ಗಂಡ ಅದಾನ.
ನನ್ ಗಂಡದನವ, ತಾಳಿ ಕಟ್ದವ. ಏ ಏನ್ ಮಾತಾಡತ್ತೀಯ?
ಹೋರಿ, ನಮ್ಮ ಪಪ್ಪ ಅದಾರ್ರಿ.
ಏ ನನ್ ಗಂಡ ಅದ, ನೀನ್ ಯಾರು?
ಹಾ, ಅವ್ರ ಮಗ ಅದೀನ್ರಿ ನಾ.
ಇಲ್ಲಿ ನಾ ಇಲ್ಲಿ ಬಂದೆಲ್ಲ ಇಲ್ಲಿ ಈ ಕಡೆ ಹುಚ್ಚಾಕ್ ಬಂದಿನಿ ಈಕಿ ನೋಡಿ ಗಿಶನ್ ಬೆನ್ನತ್ತ ನನಗ.
ಏ ದೂರ ಸರದಿಂದ ಮಾತಾಡ ಬುಬ್ಬುನಿ ನೀ. ನೀನ್
ಏ ನನ್ ಗಂಡ ಅದಾನವ, ನೀ
ನಾ
ಏ ಎಲ್ಲಿ ಗಂಡನ ಸರ್ ದೂರ ನಿಂತ್ ಮಾತಾಡ ಮೊದಲ.
ಯಾರು? ನೀ ಯಾರು?
ನಾ ಅವ್ನು ಹೇಳ್ತದನೆ ಅಲ್ಲ, ಕಂಡವ್ರ ಗಂಡ ಮಕ್ಳು ಮೈ ಮೇಲೆ ಬಿದ್ದು ಮಾತಾಡ್ತೀನಿ, ನಾಚಿಕೆ ಆಗಲ್ಲ?
ನಾನು ಅವನ ಎಂತಿದ್ದೀನಿ. ನೀ ಅವನ್ ನೋಡ್ತೀಯಲ್ಲ, ಗೊತ್ತಾಗಂಗಿಲ್ಲ?
ನನ್ನ ಮಗ ನನ್ನ ಗಂಡ ತಗದ್
ಅವನು ನನ್ ಗಂಡ ಅದಾನ.
ಏ ತೆಗಿಯ, ನೀ ಎಲ್ಲಿದೆ ಹುಚ್ಚ ಗಿಚ್ಚದ ನೋಡಕಿ ರೊಕ್ಕ ಕೊಡಕ್ ಹೋದ್ರೆ ರೊಕ್ಕ
ಹೊಳದ್ನಂದ್ರ ನೀನು.
ಏನ್ರಿ ನೀವು ನಾನು ಹುಚ್ಚ ಅಂತೀರ?
ಬೇಕಂತ. ಏ ಸರಿ, ಎಲ್ಲಿ ಹುಚ್ಚ ಗಂಡ ಬೇಕಾ ಯಾರು ಹೋಗಿ ತಗೋ ರೊಕ್ಕ
ಏ ದೂರ ಸರ್ದಿಂದ ಮಾತಾಡ ನೀ ಮೊದಲ.
ನನ್ ಗಂಡ ಅದಾನವ.
ಕೊಡೋದು.
ನನ್ನ ಗಂಡ ಅದನ್ನ ಎಲ್ಲೇ ಬಂದ್ ನೀನ ಹುಚ್ಚಿಗೆ ಚಿಡ್ದ ತೆಲಿಗಿಲಿ ನಿಂದ.
ನೀ ಎಲ್ಲಿ
ಯಪ್ಪ, ನಮ್ಮ ತಂಗಿ ನೀರೇ ಕುಂತೀನಿ ಒಮ್ರೆ ಎಕಡಲ್ಲಕಿ. ಮೊದ್ಲೇ ಆಕಿ ತಲೆ ಬೇರೆ ಸುದ್ದಿಲ್ಲ. ಎಕಡಲ್ಲ ಎಕಡಿಲ್ಲ ಒಮ್ರೆ ಎಕಡಲ್ಲಕಿ.
ಏ ಯವ್ವ, ನಮ್ಮ ಅಪ್ಪ ಶ್ರೀರಾಮಚಂದ್ರನಾಗ ನಮ್ಮ ಅವ್ವನಿಗೆ ಗೆಳತಿಯರ್ ಬರ್ತಾರಲ್ಲ, ನಮ್ಮ ಅಪ್ಪ ಒಂದು ಕಣ್ಣು ಎತ್ತಿ ನೋಡಲ್ಲ, ಆದ್ರ ನಾನೇ ಕಣ್ಣು ಹೊಡಿಬೇಕಿನ್ನ. ನಮ್ಮ ಅಪ್ಪ ಅಟ್ ಚಲೋ ಅದನ.
ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ ಬಾ ನೀ ಯಾರಿಗಾರ. ಏ ಹೇಳ ನೋಡಕಿ ಏನ ತಲೆಯಲ್ಲಿ ಕೆಟ್ಟದು ಎಲ್ಲ ಗುಡಿಗೆ
ಅದ್ರ ತೆಲಿಗಿಲಿ ಕೆಟ್ಟದೇನಕಿ
ತಲಿ ಕೆಟ್ಟಿಲ್ಲ, ನಿನಗೆ ತಲಿ ಕೆಟ್ಟಿರ್ಬೇಕು.
ಬಂದಿರ್ತಾವ.
ಅವ ನನ್ ಗಂಡ ಅದಾನ.
ಅಕ್ಕಿ ಅಷ್ಟು ಕನ್ಫರ್ಮ್ ಹೇಳ್ತಾವ ಹೇಳ್ರಿ, ನೀವ್ ಕರೆ ಹೇಳ್ರಿ ಅಕ್ಕಿ ಯಾರ?
ಏ
ಈಗಿಲ್ಲ, ಈಕಿ ಯಾರು?
ನನಗೇನು ಗೊತ್ತು ಹೇಳು.
ನನ್ ಗಂಡ ಅದ, ನೀ ಯಾರು?
ಏ ನೀ ಯಾರ?
ಕೈ ಬಿಡು ಅವ್ರಿಗೆ.
ಏ ನನ್ ಗಂಡ ನನ್ನ ಸರಿ ಕಡೆ.
ಏ ನಮ್ಮಪ್ಪ ಕೈ ಬಿಡ್ರಿ, ನಮ್ಮ ಅಪ್ಪ ಕೈ ಬಿಡ್ರಿ ನೀವು.
ನೀ ಕೈ ಬಿಡು, ನನ್ ಗಂಡ ಅದಾನವ.
ಏ ಹೇಳಲ್ಲ ಹೇಳ ಎಲ್ಲೇರಿ ಇಬ್ರು ನೀನು ಹಂಗೆ ಮಾತಾಡ
ಏ ಹೋಗ ಹೋಗ, ಅವ ನನ್ ಗಂಡ ಅದಾನ.
ಏ
ಜೊತೆ ಕೊಡಿ ಕೈ ಬಿಡು. ನೀ ಏನು ಇಂಥ ಪಿಗರ್ ಬಿಟ್ಟು ನೀನು ನೋಡ್ತೇನ? ಹೇಳಲಿ
ನನ್ ಗಂಡ ಶ್ರೀರಾಮಚಂದ್ರ ಇದ್ದಂಗ ನೀ ಬಂದ ಜಗಳ
ಹೌದು, ಅವನು ನನ್ ಗಂಡನೇ, ಅವನು ನನ್ ಶ್ರೀರಾಮಚಂದ್ರನೇ ಇದ್ದಂಗೆ. ನೀ ಎಲ್ಲಿಂದ ಬಂದಿ?
ಎಲ್ಲಿ ಗಂಡ ಬಿದ್ದಳ್ರಿ ಈಕಿ?
ಹೇಳು ಹೇಳು.
ಒಂದು ತಿಳಿಯಲಾಗ್ಯದ ಇಲ್ಲಿ.
ಮತ್ ಯಾರ ಈಕಿ?
ಅಲ್ಲ ನನಗೇನು ಗೊತ್ತು ಅಲ್ಲೋ ನಾ ಏನು
ನನ್ಗೇನ್ ಗೊತ್ತಾ? ನಾ ಯಾರು ಗೊತ್ತಿಲ್ಲ?
ಅಲ್ಲೋ ನಿನ್ನಂತ ಚಂದನ್ ಪಿಗರ ಇಂಥ ಮುದ್ದಿನ ಮಗನ ಬಿಟ್ಟು ನಾ ಯಾಕಿನ್ ನೋಡ್ಲೆ ಇಂಥ ಡಬ್ಬಾ ಪಿಗರ್ ತಗೊಂಡು ನೀ ನನಗೇನು ಕಡಿಮೆ ಮಾಡಿ ಹೇಳು? ನನ್ನ ಮಗ ನೋಡಿ ಎಷ್ಟು ಹ್ಯಾಂಡ್ಸಮ್ ಅದಾನ, ಅಮೆರಿಕನಾಗನಪ್ಪ. ಅಲ್ಲ ಇಂಥ ಮಗನ ಬಿಟ್ಟು ಇಂಥ ಹೆಂಡತಿನ ಬಿಟ್ಟು ಇಂಥ ಪಿಗರ್ನ, ಇದು ಪಿಗರ ಇದು
ಅಲ್ರಿ ಮತ್ ಆದ್ರೂ ಗಂಡ್ ಮಕ್ಳ ಬುದ್ಧಿ ನಂಬಕ್ ಆಗಂಗಿಲ್ರಿ. ಹೊರಗ್ ಹೋದಿಲ್ಲ ಎಲ್ರು ಸೆಟಪ್ ಗಿಟಪ್ ಮಾಡ್ಕೊಂಡಿದ್ರ.
ಸೆಟಪ್ ಮಾಡಕ್ ಒಂದು ಚಂದಾಗ ಇರ್ಬೇಕಪ್ಪ.
ಅದು ನಿನಗೆ ಮಾಡಿರ್ಬೇಕು.
ಇದ್ರ ಏನೈತಿ ನಮ್ಲ ಹುಚ್ಚದಾಳು ಅದೇ
ಯವ್ವ ಈಕಿ ಹುಚ್ಚಿದ್ದಂಗ ಅದ ನೋಡು.
ಏ ನೀನೇ ಹುಚ್ಚದಿ ಹೋಗ್.
ಏ ನನ್ ಮಗನ ಯಾಕೆ ಬಡಿದ್ಯಾ ಬುಬುನಿ ನೀನ?
ಹಂಗೋ ನೀ ಯಾರು ನೀ ನಿಮ್ಮ ಮನ್ಯಾಗ ಯಾರೋ ಇಲ್ಲಿ ಬಂದಾರೇನ? ಯಾರು ಹುಡುಗಿರ್ಬೇಕು ಇಲ್ಲಿ ಬಿಟ್ಟಾಗಿರ್ಬೇಕಿನ್ನ ತಲೆ ಕೆಟ್ಟಿರ್ಬೇಕು ರಾಕಬೇಕನ್ನ ಕೊಡ್ತೀನಿ ಹೋಗು.
ಯಾರು ಯಾಕೆ ನೀವೇ ಅದಿರಲ್ಲ?
ಯಾಕೆ ಏನಾರ ಕರ್ಕೊಂಬಾಪ ಹೋಗು.
ಅಲ್ಲ ಕೊಳ್ಳಾಗ ತಾಳಿಲ್ಲ ಕಾಳ ಕಾಲುಂಗ್ರಿಲ್ಲ ಹೆಂಗ್ ಗಂಡ ಅಂತಿ ನೀನ?
ಹಂಗ ಹಂಗ ಹೋಗು ಹೋಗು.
ಅವ ನನ್ ಗಂಡ ಅದಾನ.
ಆಕೆ ಏನು ತಿನ್ಸೊಂಬ ಹೋಗು.
ತಗೋರಿ.
ನಾವಲ್ಲ, ನೀ ಬೇಡ, ನನ್ ರೊಕ್ಕ ಬೇಡ, ನನ್ ಗಂಡ ಬೇಕು.
ಮತ್ ಏನ್ ಬೇಕು ನಿಂಗ? ಏ ದೂರ ಸರ್ದ್ ಮಾತಾಡ ಯಾವ ದುರ್ಗವಾನಿ.
ಏ ಅವ ನನ್ ಗಂಡ ಅದಾನ, ನಾನು ಬಿಡ್ತೀನಿ ಒಂದು.
ತಗದ್ ಬಿಟ್ನೆ ಅಂದ್ರ ನನ್ ಗಂಡ ಅಂತ ಗಂಡ ಏನ್ ಬಿಡ್ತಿ ರೀ?
ಏನ್ ಬಿಡ್ತೀನಿ
ಹೇಳ್ರಿ ಆಕಿಗ್ ಸರಳ, ಇಲ್ಲ ಅಂದ್ರೆ ಕಾಲ ಮುರ್ಕಳಿಸ್ತೀನಿ ನೀನ್.
ತಲೆ ಕೆಟ್ಟದ ಬಾರ ಹೋಗ್ಬರ್ರಿ ಬರ್ರಿ ಬರ್ರಿ ಹೋಗ್ಬರ್ರಿ
ಹೇಳ್ರಿ ನೀವು ಮತ್ತ.
ರೀ?
ಬಾಪ ಬಾ ಬಾ ಬರ್ರಿ ಏ ಬಿಡು ಕೈ ಬಿಡು.
ರೀ ನಿಂದರಿ
ಏ ಕೈ ಬಿಡ ಕೈ ಬಿಡ ದುರ್ಗವ್ವ ಬರ್ರಿ.
ಬರ್ರಿ ಬರ್ರಿ ಬಾ.
ರೀ.
ರೀ.
ಬಾ ಬಾ ಬಾ.
ಕೈ ಬಿಡ್ರಿ.
ಅಲ್ಲೋ, ಮಂದಿ ಮಾತು ಕೇಳ್ತಿಲ್ಲ ನೀ.
ಮಂದಿ ಮಾತೇನ? ಆಕೆ ಅಷ್ಟು ಕನ್ಫರ್ಮ್ ಆಗಿ ಹೇಳಕತ್ತಿದ್ದಾಳ, ನೀವು ಆಕಿ ಗಂಡ ಅಂತ ಹೇಳಿ.
ಆಕಿ ರಕಸಲ್ ಮಾಡ್ತಾಳ, ನೀ ಕೇಳ್ತಾನ ಮತ್ತೆ ಯಾರೊಬ್ಬ ಕೊಲೆ ಮಾಡ ಕೊಲೆ ಮಾಡಿ ನಂಬಿಡ್ತೇನೆ.
ಆದ್ರೂ ಮತ್ ನಿಮ್ ಬುದ್ಧಿ ನಂಬಕ್ ಹಂಗಿಲ್ರಿ ಗಂಡ್ ಮಕ್ಳದು.
ಹೇಳಿ ನಿಮ್ಮ ಅವ್ಗ.
ಯಾವಾಕಿ ಹುಚ್ಚಿದಿರ್ಬೇಕು ಹೇಳ.
ನೀವೇ ಹೇಳಿದಿಲ್ಲ ಅಪ್ಪ ಅಲ್ಲಿ ಯಾರ್ದೋ ಜೋಡಿ ಮಾತಾಡ್ಕೊಂಡ್ ನಿಂತಾನಂತ ಕರಿ.
ಹ್ಞೂ, ಅಲ್ಲಿ ನಿಂತಿದ್ರು ಇಬ್ರು.
ಬರ್ರಿ ಬರ್ರಿ.
ರೀ.
ರೀ, ನಿಂತ್ಕೊಳ್ರಿ.
ಏ, ನಿನ್ ತಲೀಲಿ ಕೆಟ್ಟ ನಿನ್ ಸಲ ನಾನು ಸಂಸಾರ ಹೊಂಟದ ಹಾಳಾಗಿ. ನೀ ಏನು
ಇಕ್ಕಿ ಯಾರು?
ರೀ, ಆಕಿ ಯಾರ?
ಈಕಿ ಯಾರು?
ಇಕ್ಕಿ ಯಾರು?
ಏ, ಕೈ ಬಿಟ್ಟು ಮಾತಾಡ ಯಾವರಿ ಮೊದಲ.
ನೀ ನನ್ ಮುಟ್ಬೇಡ ಅವನ್ನ.
ಏ, ಸರದ್ ಮಾತಾಡ ಕಡೆ ರೀ. ಈ ಕಡೆ ಬರ್ರಿ ನೀವು.
ನೀನು ಸರ್ ಮಾತಾಡು.
ಈ ಕಡೆ ಬರ್ರಿ ನೀವು. ನೋಡ್ರಿ ಆಕಿ ಯಾರು ಹೇಗೆ. ಏ, ಬಿಡ್ತಿಲ್ಲ ಕೈಯ.
ನೀ ಬಿಡ್ತಿಲ್ಲ.
ನೀ ಕೈ ಬಿಡ್ರಿ, ಹೇಳ್ರಿ ಯಾರು ಹೇಗೆ. ನೀವ್ ಈ ಕಡೆ ಬರ್ರಿ.
ಏನ್ ನನಗೇನು ಗೊತ್ತು? ಈಕಿ ಕೈ ಬಿಟ್ಟು ಬಿಡು.
ರೀ, ನಾನು ನಿಮ್ ಹೆಂಡ್ತಿದೀನ್ರಿ.
ಯವ್ವ ತಂಗಿ,
ಅಣ್ಣ ನೋಡಣ್ಣ, ಆಕಿ ನನ್ ಗಂಡ.
ಕೈ ಬಿಡು.
ತಂಗಿ, ಎಲ್ಲಿ ಬಂದಿದಿ? ಏನ್ ಮಾಡಕ್ ಕೂತಿ? ಏ, ಇಲ್ಲಿ ಯಾಕೆ ಬಂದಿದಿ?
ಅಣ್ಣ, ನನ್ ಗಂಡ ಅಣ್ಣ ಇವ್ರು.
ಏ ನಿಂದ್ರ ಅವ್ವ, ನಿಂದ್ರ, ನಾ ಹೇಳ್ತೀನಿ ನಿಂದ್ರ.
ಏ, ಸರದ್ ಮಾತಾಡ ಯಾವ.
ಹಂಗೇನು ಗಾಬರಿ ಆಗ್ಬೇಡ್ರಿ. ಈಕೆ ನಮ್ಮ ತಂಗಿ ಅದಾಳ, ಸ್ವಲ್ಪ ತಲಿ ಇದಿಲ್ಲ. ಆಕ್ಸಿಡೆಂಟ್ನಾಗ ಈಕಿನ ಗಂಡ ತಿರ್ಕೊಂಡಾನ. ನೋಡಿದವ್ರಿಗೆ ಎಲ್ಲರಿಗೂ ಗಂಡ ಗಂಡ ಅಂತಾಳ. ಹಂಗೇನ್ ತಿಳ್ಕೊಕ್ ಹೋಗ್ಬೇಡವ.
ಅಲ್ರಿ, ನೋಡ್ರಿ ಸ್ವಲ್ಪ, ಮತ್ ನನ್ ಸಂಸಾರ ಹಾಳಾಕಲ್ಲ.
ಇಲ್ಲ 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 ಇಲ್ಲ, ಆಕಿಗೆ ಸ್ವಲ್ಪ ತಲಿ ಇಲ್ಲ.
ಅಣ್ಣ,
ಯವ್ವ, ನಿನ್ ಗಂಡ ಅಲ್ಲಿ ಮನ್ಯಾಗ ಅದಾನ, ಬಾಯ್ ಹೋಗಮ್ಮ. ಅವ್ರಲ್ಲ ಅಲ್ಲ ಅಲ್ಲ, ನಿನ್ ಗಂಡ ಮನ್ಯಾಗ ಅದಾನ, ಬಾಯ್.
ಇವ್ರೇ ಅಣ್ಣ.
ಶಾಣೆ ಅದು, ಬಾಯ್ ಬಾ. ನೀವೇನ್ ತಪ್ಪು ತಗೋಬೇಡ್ರಿ, ಬಾ.
ನೋಡು, ಅವ್ರ ಮಾತು ಕೇಳಿ ನನ್ನ ಮೇಲೆ ಸಂಸಾರ ಪಡ್ತಿಲ್ಲ ನೀ. ಯಾರ ಬಂದು ಏನಾರ ಹೇಳ್ಬಿಡ್ತಾರ, ನಂಬಿಡ್ತಿಲ್ಲ.
ಅಲ್ರಿ.
ನೋಡ್ಲಿ, ನಿಮ್ಮ ಅವ್ವ ಹೆಂಗ್ ನೋಡ್ತಾಳ ನೋಡು. ನೀನು ಮಗ ಡೌಟೆ ಪಡ್ತೀಯ ಮಗ.
ಇಲ್ಲಪ್ಪ, ನಾ ಆಮೇಲೆ.
ಏನಿಲ್ಲಪ್ಪ, ಆಕಿ ಬಂದು ನೋಡತ್ತಾಳ, ನೀ ಆಕಿನ ಜೊತೆ ಮಾತಾಡ್ತಾ ಮುನ್ ಕರ್ಕೊಂಡ್ ಹೋಗಿ. ಏನಾದ್ರು ನೀವು ಇಬ್ಬರು ಹಿಂಗೆ ಮಾಡಿದ್ರೆ ಹೆಂಗ?
ಅಲ್ರಿ, ಮತ್ತೆ ಕಷ್ಟ ಕನ್ಫರ್ಮ್ ಆಗಿ ಹೇಳತ್ತಿದ್ರಿ, ಅದಕ್ಕೆ ಡೌಟ್ ಬಂತ್ರಿ ನಂಗೆ.
ನೀ ನನ್ನ ಮೇಲೆ ಡೌಟ್ ಬಿಡ್ತೇನು?
ಇಲ್ಲ ಇಲ್ರಿ, ತಪ್ಪಾಗ್ತೀನಿ. ಅಕ್ಕಿ ತಲಿ ಕೆಟ್ಟಂಗೆ ಮಾಡತ್ತ ನಂಗೆ ಗೊತ್ತಿರ್ಲಿಲ್ರಿ ರೀ. ಏನು ಅನ್ಕೋಬೇಡ್ರಿ, ಮನ್ಸಿಗೆ ಹಚ್ಕೋಬೇಡ್ರಿ ನೀವು.
ಇಲ್ತೋ, ಆಯ್ತು ಬಾಬಾ, ಹಂಗೇನ ಮಾಡಕ್ ಹೋಗ್ಬೇಡೇನ?
ಹ್ಞೂ ಹ್ಞೂ, ಇಲ್ರಿ.
ಬರ್ರಿಪ್ಪ.